ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು JCGroup.com ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು ಪ್ರತಿ ಒಬ್ರಿಗೂ ಸಹ ದುಡಿಯೋ ಅಂತವರಿಗೆ, ತಮ್ಮದೇ ಆದಂತ ಸ್ವಂತ ಬಿಸ್ನೆಸ್ ಮಾಡ್ಕೊಳ್ಳೋರಿಗೆ ನಮ್ಮ JCGroup.com ಇಂದ ಒಂದು ಭರ್ಜರಿ ಆಫರ್ ಕೊಡ್ತಾ ಇದೀವಿ. ನಿಮ್ದೇ ಆದಂತ ಸ್ವಂತ ಆಫೀಸ್ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಇದ್ದಿದ್ದು 4000 ರುಪೀಸಿಗೆ ನಾವು ಒಂದು ಬ್ರಾಂಚ್ ಮಾಡ್ಕೊಳ್ಳೋದಕ್ಕೆ ನಾವು ಒಂದು ಆಫರ್ ಕೊಟ್ಟಿದ್ವಿ. ಈಗ ನಾವು ಕೇವಲ 1000 ರೂಪಾಯಿಗೆ ನಿಮ್ದೇ ಆದಂತ ಒಂದು ಸ್ವಂತ ಆಫೀಸ್ ಮಾಡ್ಕೊಳ್ಳೋದಕ್ಕೆ ಬಿಸ್ನೆಸ್ ಪ್ಲಾನ್ ಅಂಡ್ ನಮ್ಮ ಸರ್ವಿಸಸ್, ನಮ್ಮ ಫ್ರಾಂಚೈಸಿ ಅಂಡ್ MSME certificate ಎಲ್ಲ ಕೊಟ್ಟು, ವಿತ್ ಗವರ್ನಮೆಂಟ್ ಲೈಸೆನ್ಸ್ ಕೊಟ್ಟು ನಿಮ್ದೇ ಆದಂತ ಒಂದು ಸ್ವಂತ ದುಡಿಮೆ ಮಾಡ್ಕೊಳ್ಳೋ ಅಂತ ಅವಕಾಶನ ನಮ್ಮ JCGroup.com ಅಲ್ಲಿ ಮಾಡ್ಕೊಟ್ಟಿದೀವಿ ಫ್ರೆಂಡ್ಸ್. ನಿಮಗೆ ನೀವು ಎಲ್ ಬೇಕಾದ್ರೂ ವಿಚಾರಿಸ್ಕೊಂಡಿರ್ಬೋದು. ಫ್ರಾಂಚೈಸಿ ತಗೊಳ್ಳೋದಿಕ್ಕೆ ಒಂದು 50ರಿಂದ 60 ಸಾವಿರ ತಗೊಳ್ತಾರೆ ಬೇರೆ ಆಫೀಸಸ್ ಅಲ್ಲೆಲ್ಲ. ಆದ್ರೆ ನಮ್ಮ ಆಫೀಸ್ ಅಲ್ಲಿ ಬರೀ 1000 ರೂಪಾಯಿಗೆ ನಾವು ಇಷ್ಟೊಂದು ಅವಕಾಶ ಮಾಡಿ ಕೊಡ್ತೀವಿ ನಿಮಗೆ. ಒಂದು ತಿಂಗಳಲ್ಲಿ 1 ಲಕ್ಷ ದುಡಿಯುವಂತ ಆಪರ್ಚುನಿಟಿನ ನಮ್ಮ JCGroup.com ನಿಮಗೆ ಕಲ್ಸ್ಕೊಟ್ಟಿದೆ ಅಂತ ಹೇಳ್ತಾ ಫ್ರೆಂಡ್ಸ್, ನಾನು ನಿಮಗೆ ಯೂಟ್ಯೂಬ್ ಚಾನಲ್ ಅಲ್ಲಿ ಪೂರ್ತಿ ವಿಡಿಯೋ ಹಾಕಿರ್ತೀನಿ. ನನ್ನ ವಿಡಿಯೋ ನೋಡಿ and Facebook page and Instagram page ನ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.